ಹೊಸ ಗುಂಪು ಹತ್ಯೆ ವಿರೋಧಿ ಕಾನೂನನ್ನ ಜಾರಿಗೊಳಿಸಲಾಗ್ತಿದೆ ಅಂತ ಸರ್ಕಾರ ಹೇಳ್ತಾ ಇದ್ರು. 6 ಬೇರೆ ಬೇರೆ ರಾಜ್ಯಗಳಲ್ಲಿ ನಡೆದ ಕನಿಷ್ಠ 9 ಪ್ರಕರಣಗಳಲ್ಲಿ ಪೊಲೀಸರು ಅದನ್ನ ನಿರ್ಲಕ್ಷ್ಯ ಮಾಡಿರೋದು ಯಾಕೆ? ಗುಂಪು ಹತ್ಯೆಗಳು ಕಣ್ಣೆದುರಿನ ಸತ್ಯವೇ ಆಗಿ ಸಾಬೀತುಗೊಂಡಾಗ್ಲೂ ಪೊಲೀಸರು ಅವನ್ನ ಸಾಮಾನ್ಯ ಕೊಲೆ ಅಥವಾ ಅಪಘಾತ ಅಂತ ದಾಖಲು ಮಾಡ್ತಿರೋದು ಯಾಕೆ? BNSನ ಗುಂಪು ಹತ್ಯೆ ನಿಬಂಧನೆ ಸಂಸತ್ತು ಭಾಷಣಗಳಿಗಷ್ಟೇ ಸೀಮಿತವಾಗಿ ಪೊಲೀಸ್ ಠಾಣೆಗಳಿಗೆ ಅನ್ವಯ ಆಗೋದಿಲ್ವಾ? ಗುಂಪು ಹತ್ಯೆಯನ್ನ ದಾಖಲಿಸಲು ಸರ್ಕಾರ ನಿರಾಕರಿಸಿದ್ರೆ ಅದು ಗುಂಪು ಹತ್ಯೆ ಮಾಡೋರ ರಕ್ಷಣೆಗೆ ನಿಂತಿದ್ಯಾ? ಸ್ವಯಂ ಘೋಷಿತ ಗೋರಕ್ಷಕರಿಗೆ ಪೊಲೀಸ್ ರಕ್ಷಣೆ, ರಾಜಕೀಯ ಬೆಂಬಲ ಇರುವಾಗ ಬಲಿಪಶುಗಳ ಕುಟುಂಬಗಳಿಗೆ ನ್ಯಾಯ ಸಿಗೋದು ಹೇಗೆ? ಗುಂಪು ಹಲ್ಲೆ, ಗುಂಪು ಹತ್ಯೆಯ ಸುದ್ದಿಗಳು ಬರ್ತಾನೆ ಇರುವಾಗ ಅದಕ್ಕೆ ಸಂಬಂಧಿಸಿ ಸರ್ಕಾರ ತಂದಿದೆ ಅಂತ ಹೇಳಲಾಗುವ ಕಾನೂನು ನಿಜವಾಗಿಯೂ ಹೇಗೆ ಜಾರಿ ಆಗ್ತಿದೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕನ್ ಒತ್ಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಈಗ ವಿಚಾರಕ್ಕೆ ಬರೋಣ. ಭಾರತೀಯ ನ್ಯಾಯ ಸಂಹಿತೆ ಅಂದ್ರೆ BNS section 103(2) ಅಡಿಯಲ್ಲಿ ಗುಂಪು ಹತ್ಯೆ ವಿರೋಧಿ ಕಾನೂನು ಜುಲೈ 2024ರಲ್ಲಿ ಜಾರಿಗೆ ಬಂದಿದೆ. ಅದಾದ ನಂತರವೂ 6 ರಾಜ್ಯಗಳಲ್ಲಿ ಪೊಲೀಸರು ಕನಿಷ್ಠ 9 ಪ್ರಕರಣಗಳಲ್ಲಿ ಅದನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದನ್ನ article14.com ಕಂಡುಕೊಂಡಿದೆ. ಸೈಯದ್ ಅಫ್ಖಾನ್ ಅವರ ವರದಿ ಈ ಕುರಿತು ಬೆಳಕು ಚೆಲ್ಲತ್ತೆ. ಗುಜರಾತ್, ಹರಿಯಾಣ, ಜಾರ್ಖಂಡ್, ಕರ್ನಾಟಕ, ಒಡಿಶಾ ಮತ್ತು ಉತ್ತರ ಪ್ರದೇಶಗಳಲ್ಲಿ ಹೀಗಾಗಿದೆ. 4 ರಾಜ್ಯಗಳಲ್ಲಿ ಬಿಜೆಪಿಯದ್ದೇ ಸರ್ಕಾರ ಇದ್ದು ತನಿಖೆಯಲ್ಲಿ ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಗಳನ್ನು ಉಲ್ಲಂಘನೆ ಮಾಡಿರೋದು ಕಂಡುಬಂದಿದೆ. ಗೋರಕ್ಷಕರು ಅನ್ನೋ ಹಲ್ಲೆಕೋರರಿಗೆ ರಕ್ಷಣೆ ಸಿಗ್ತಿರುವಾಗ ಬಲಿಪಶುಗಳು ನ್ಯಾಯಕ್ಕಾಗಿ ಹತಾಶ ಹೋರಾಟವನ್ನ ನಡೆಸ್ತಾನೆ ಇರಬೇಕಾಗಿದೆ. ವಿಷಯ ಏನು ಅಂತಂದ್ರೆ, ಹೊಸ BNS ನಿಬಂಧನೆಯಲ್ಲಿ ಲಿಂಚಿಂಗ್ ಅನ್ನೋ ಪದ ಇಲ್ಲದೆ ಇರೋದು ಪೊಲೀಸರಿಗೆ ಅಂತಹ ಪ್ರಕರಣಗಳನ್ನ ಸಾಮಾನ್ಯ ಕೊಲೆಗಳು ಅಂತ ಪರಿಗಣಿಸೋಕೆ ಅವಕಾಶ ಮಾಡಿಕೊಟ್ಟಿದೆ. article14.com ಕಂಡುಕೊಂಡಿರುವ ಪ್ರಕಾರ 5 ಅಥವಾ 5ಕ್ಕಿಂತ ಹೆಚ್ಚು ಜನರಿಂದ ಆದ ಹತ್ಯೆಯನ್ನ ಗುಂಪು ಹತ್ಯೆ ಅಂತ ವ್ಯಾಖ್ಯಾನಿಸುವ ಸೆಕ್ಷನ್ ಅಡಿ ದಾಖಲಿಸದೆ ಕೊಲೆಗೆ ಸಂಬಂಧಪಟ್ಟ ಸೆಕ್ಷನ್ಗಳ ಅಡಿ 5 ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ. ಇನ್ನು ಕೊಲೆ ಅಂತ ಹೇಳಲಾದ ಅಪರಾಧಿಕ ನರಹತ್ಯೆ ಮತ್ತು ಮಾರಕ ಅಪಘಾತ ಅನ್ನೋ ಸೆಕ್ಷನ್ಗಳ ಅಡಿಯಲ್ಲಿ ಒಂದೊಂದರಂತೆ 2 ಪ್ರಕರಣಗಳು ದಾಖಲಾಗಿವೆ. ಮಂಗಳೂರಿನಲ್ಲಿ ನಡೆದ ಒಂದು ಪ್ರಕರಣದಲ್ಲಿ ಪೊಲೀಸರು ಆರಂಭದಲ್ಲಿ ಗುಂಪು ಹತ್ಯೆಯನ್ನ ಅಸ್ವಾಭಾವಿಕ ಸಾವು ಅಂತ ದಾಖಲು ಮಾಡಿಕೊಂಡ್ರು. ನಂತರ ಗುಂಪು ಹತ್ಯೆ ಆರೋಪದಡಿ ಕೇಸ್ ಹಾಕಲಾಯಿತು. ಜಾರ್ಖಂಡ್ನಲ್ಲಿ ನಡೆದ ಮತ್ತೊಂದು ಪ್ರಕರಣದಲ್ಲಿ ಬಲಿಪಶುವಿನ ಪತ್ನಿಯ ದೂರಿನ ಮೇರೆಗೆ ಪೊಲೀಸರು ಗುಂಪು ಹತ್ಯೆ ಆರೋಪ ಹೊರಿಸಿದರಾದರೂ ಕೂಡ ನಂತರ ಮರಣೋತ್ತರ ಪರೀಕ್ಷೆಯ ಆಧಾರದ ಮೇಲೆ ಅದನ್ನ ಅಪಘಾತ ಅಂತ ದಾಖಲಿಸಿದ್ರು. 9 ಪ್ರಕರಣಗಳಲ್ಲಿ 5 ಗೋರಕ್ಷಕರೆಂಬುವರಿಂದ ನಡೆದ ಗುಂಪು ಹತ್ಯೆಗಳಾಗಿದೆ. ಇತರ 4 ಘಟನೆಗಳಲ್ಲಿ ಹಣ ನೀಡೋಕೆ ನಿರಾಕರಿಸಿದ್ದಕ್ಕೆ, ಅಪಘಾತದಿಂದ ಗಾಯ ಆಗಿದ್ದಕ್ಕೆ, ಕಳ್ಳತನದ ಆರೋಪದ ಮೇಲೆ ಮತ್ತು ಪಾಕಿಸ್ತಾನ ಪರ ಘೋಷಣೆ ಕೂಗಿದ ಆಧಾರರಹಿತ ಆರೋಪ ಮಾಡಿ ಗುಂಪು ಹತ್ಯೆಗಳು ನಡೆದಿವೆ.
4 ಪ್ರಕರಣಗಳಲ್ಲಿ ದಾಳಿಕೋರರೇ ಮಾಡಿದ್ದ ವಿಡಿಯೋಗಳು ಅವರೇ ಸ್ವತಃ ದಾಳಿ ಹೊಣೆ ಹೊತ್ಕೊಳ್ಳೋದನ್ನ ಅಥವಾ ದಾಳಿ ನಡೆಸಿರೋದನ್ನ ತೋರಿಸಿದೆ. ಒಂದು ಪ್ರಕರಣದಲ್ಲಿ ಸಾಕ್ಷಿಗಳ ಹೇಳಿಕೆಗಳನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ದಾಖಲಿಸಲಾಗಿಲ್ಲ. ಇನ್ನೊಂದು ಪ್ರಕರಣದಲ್ಲಿ ಗೋಮಾಂಸದ ನೆಪ ಮುಂದೆ ಮಾಡಿ ವಿಧಿವಿಜ್ಞಾನ ಪರೀಕ್ಷೆಗೆ ಮೊದಲೇ ಗೋ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ಆಕಸ್ಮಿಕ ಸಾವುಗಳು ಅಂತ ಹೇಳಲಾದ 2 ಪ್ರಕರಣಗಳಲ್ಲಿ ಪುರಾವೆಗಳು ಪೊಲೀಸರ ಹೇಳಿಕೆಗಳಿಗೆ ಪೂರ್ತಿ ವಿರುದ್ಧವಾಗಿದೆ. 4 ಪ್ರಕರಣಗಳಲ್ಲಿನ ಎಫ್ಐಆರ್ಗಳಲ್ಲಿ ಪೊಲೀಸರು ಉದ್ದೇಶಪೂರ್ವಕವಾಗಿ ಗೊಂದಲ ಮೂಡಿಸಿರೋದು ಮತ್ತು ಸತ್ಯಗಳನ್ನು ಮರೆಮಾಚಿರೋದು ನಡೆದಿದೆ. 3 ಪ್ರಕರಣಗಳಲ್ಲಿ ಚಿಕಿತ್ಸೆ ವೇಳೆ ಬಲಿಪಶುಗಳು ಸತ್ತಿರುವ ಎಫ್ಐಆರ್ಗಳಲ್ಲೂ ಬಲಿಪಶುಗಳನ್ನು ರಕ್ಷಣೆ ಮಾಡಿದ್ದಾಗಿ ಪೊಲೀಸರು ಹೇಳ್ಕೊಂಡಿದ್ದಾರೆ. Article14.com ವಿಶ್ಲೇಷಿಸಿದ ಈ ಎಲ್ಲಾ ಪ್ರಕರಣಗಳಲ್ಲಿ ಕಾನೂನು ಬಾಹಿರ ಗೋರಕ್ಷಕರ ಹಿಂಸಾಚಾರದ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ಬಲಿಪಶುಗಳ ವಿರುದ್ಧವೇ ಪೊಲೀಸರು ಆರೋಪ ಹೊರಿಸಿರುವ ಮಾದರಿಯೊಂದು ಕಾಣಿಸಿದೆ. ಅಂದ್ರೆ ಗುಂಪು ಹತ್ಯೆಯನ್ನ ಮರೆಮಾಚಲಾಗಿದೆ. ಗುಂಪು ಹಲ್ಲೆಯಿಂದ ಸಾವು ಸಂಭವಿಸಿಲ್ಲ ಅಂತ ನಿರೂಪಿಸುವ ಯತ್ನ ನಡೆಸಿದೆ. ಡಿಸೆಂಬರ್ 30, 2024ರ ರಾತ್ರಿ ಮೊರಾದಾಬಾದ್ ನಿವಾಸಿ 37 ವರ್ಷದ ಶಹೀದ್ದೀನ್ ಖುರೇಶಿ ಅವರನ್ನ ಗೋಹತ್ಯೆ ಆರೋಪದ ಮೇಲೆ ಗುಂಪೊಂದು ತೀವ್ರವಾಗಿ ಥಳಿಸಿದ ಬಳಿಕ ಅವರು ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ರು. ರಾಷ್ಟ್ರೀಯ ಬಜರಂಗ್ ದಳದ ಸ್ಥಳೀಯ ನಾಯಕ ರೋಹನ್ ಸಕ್ಸೇನಾ ವಿಡಿಯೋದಲ್ಲಿ ಘಟನೆಯ ಹೊಣೆ ಹೊತ್ಕೊಂಡಿದ್ದ. ಆದರೂ ಮೊರಾದಾಬಾದ್ ಪೊಲೀಸರು ಈ ಹತ್ಯೆ ಗುಂಪು ಹತ್ಯೆ ಅಂತ ಪರಿಗಣಿಸಲಿಲ್ಲ. ಡಿಸೆಂಬರ್ 31ರ ರಾತ್ರಿ ಮೊರಾದಾಬಾದ್ನ 25 ವರ್ಷದ ಅದ್ನಾನ್ ಎಂಬ ವ್ಯಕ್ತಿಯನ್ನ ಶಹೀದ್ದೀನ್ ಕೊಲೆ ಮತ್ತು ಗೋಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಆತನ ಮನೆಯಿಂದ ಕರೆದೊಯ್ದರು. ಆತ ಸೇಡನ್ನ ತೀರಿಸಿಕೊಳ್ಳೋಕೆ ಶಹೀದ್ದೀನ್ ಕೊಲೆ ಮಾಡಿರೋದಾಗಿ ಆರೋಪ ಮಾಡಲಾಯಿತು. ಆದರೆ 2 ಎಫ್ಐಆರ್ಗಳಲ್ಲೂ ಆತನ ಹೆಸರಿರಲಿಲ್ಲ. ಅದ್ನಾನ್ ಜಾಮೀನು ಅರ್ಜಿಯಲ್ಲಿ ಆರೋಪಗಳು ನಿಜವಲ್ಲ ಅಂತ ವಾದಿಸಲಾಯಿತು. ಶಹೀದ್ದೀನ್ ಗುಂಪು ಹಲ್ಲೆಯಿಂದ ಸಾವನ್ನಪ್ಪಿದ್ರು. ಎರಡೂ ಪ್ರಕರಣಗಳಲ್ಲಿ ಅದ್ನಾನ್ ವಿರುದ್ಧ ತಪ್ಪು ಆರೋಪ ಹೊರಿಸಲಾಗಿತ್ತು ಅಂತ ಅರ್ಜಿಯಲ್ಲಿ ಹೇಳಲಾಗಿದೆ. ಆದರೆ ಶಹೀದ್ದೀನ್ ಪತ್ನಿಯೊಂದಿಗೆ ಸಂಬಂಧ ಹೊಂದಿದ್ರಿಂದ ಅದ್ನಾನ್ ಅವರನ್ನ ಕೊಂದಿರೋದಾಗಿ ಪೊಲೀಸರು ಆರೋಪ ಮಾಡಿದ್ರು. ಎಫ್ಐಆರ್ ಅಥವಾ ಸಾಕ್ಷಿಗಳ ಹೇಳಿಕೆಗಳಲ್ಲಿ ಅಂತಹ ಆರೋಪಕ್ಕೆ ಯಾವುದೇ ಪುರಾವೆ ಕಂಡು ಬಂದಿಲ್ಲ. ಶಹೀದ್ದೀನ್ ಕುಟುಂಬದ ಪರ ವಕೀಲ ಶಾರಿಕ್ ಹುಸೇನ್ ಪ್ರಕಾರ ಪ್ರಕರಣವನ್ನ ಗುಂಪು ಹತ್ಯೆ ಅಂತ ನೋಂದಾಯಿಸದೆ ಕೇವಲ ಕೊಲೆ ಅಂತ ದಾಖಲಿಸಲಾಗಿದ್ದು, ಅದಕ್ಕಾಗಿ ಪೊಲೀಸರು ಕಥೆ ಕಟ್ಟಿದ್ದಾರೆ. ಗುಂಪು ಹಲ್ಲೆ BNS ಅಡಿಯಲ್ಲಿ ಒಂದು ವಿಶಿಷ್ಟ ಅಪರಾಧ ಅಂತ ವರ್ಗೀಕರಿಸಲಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ಕೊಂಡಿದೆ. BNS section 103(2) ಬಗ್ಗೆ ಸ್ಥಿತಿ ವರದಿಯನ್ನ ಸಲ್ಲಿಸುವಂತೆ ಇದೇ ಏಪ್ರಿಲ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಿತ್ತು. 2018ರಲ್ಲಿ ತೆಹಸೀನ್ ಪೂನಾವಾಲಾ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ್ದ ಮಾರ್ಗಸೂಚಿ ಪ್ರತ್ಯೇಕ ಗುಂಪು ಹಲ್ಲೆ ವಿರೋಧಿ ಕಾನೂನು ಜಾರಿಗೆ ಸಂಸತ್ತನ್ನು ಒತ್ತಾಯಿಸಿತ್ತು. ಸುಪ್ರೀಂ ಕೋರ್ಟ್ ತನ್ನ ಮಾರ್ಗದರ್ಶಿ ಸೂತ್ರಗಳಲ್ಲಿ ಇಂತಹ ಪ್ರಕರಣಗಳ ವಿಚಾರವಾಗಿ ಹೇಗೆ ಕಣ್ಣಿಡಬೇಕು ಮತ್ತು ಹೇಗೆ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ಹೇಳಿತ್ತು. ಪೊಲೀಸರಿಗೆ ವ್ಯಾಪಕವಾದ ನಿರ್ದೇಶನಗಳನ್ನು ನೀಡಲಾಗಿತ್ತು. ಹಾಗೇನೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೂ ಇಂತಹ ಪ್ರಕರಣಗಳನ್ನ ಎಲ್ಲಾ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಸಾರ ಮಾಡುವಂತೆ ಸೂಚಿಸಿತ್ತು.
ಗುಂಪು ಹಿಂಸಾಚಾರ ಮತ್ತು ಥಳಿತದ ಘಟನೆಗಳ ತಡೆಗೆ ಕ್ರಮ ಕೈಗೊಳ್ಳೋಕೆ ಪ್ರತಿ ಜಿಲ್ಲೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೇಣಿಗಿಂತ ಕಡಿಮೆ ಇಲ್ಲದ ಹಿರಿಯ ಪೊಲೀಸ್ ಅಧಿಕಾರಿಯನ್ನ ನೋಡಲ್ ಅಧಿಕಾರಿಯಾಗಿ ನಿಯೋಜನೆ ಮಾಡೋಕೆ ರಾಜ್ಯ ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಪೀಠ ಸೂಚಿಸಿತ್ತು. ಆದರೂ ಸುಮಾರು 7 ವರ್ಷಗಳ ನಂತರವೂ ಮಾರ್ಗಸೂಚಿಗಳನ್ನ ನಿರ್ಲಕ್ಷ್ಯ ಮಾಡಲಾಗಿದೆ. BNSನ ಸೆಕ್ಷನ್ 103(2 ಪೊಲೀಸರು ತಪ್ಪಿಸ್ತಾ ಇದ್ದಾರೆ. ಸಾವಿಗೆ ಗುಂಪು ಹತ್ಯೆ ಕಾರಣವಲ್ಲ ಅನ್ನೋದನ್ನ ಅವರು ಮುಂದುವರಿಸಿದ್ದಾರೆ. BNSಗಿಂತ ಮುಂಚೆ ಕೂಡ ಪೊಲೀಸರು ಮಾರ್ಗಸೂಚಿಗಳ ಅನುಸರಣೆಯಿಂದ ಕೂಡ ತಪ್ಪಿಸ್ಕೊಳ್ತಿರೋದ್ರ ಬಗ್ಗೆ ಕಾನೂನು ತಜ್ಞರು ಹೇಳ್ತಾರೆ. ಇಲ್ಲಿರೋದು ಹೊಸ ಕಾನೂನುಗಳ ಪ್ರಶ್ನೆಯಲ್ಲ, ಬದಲಿಗೆ ಈಗಾಗಲೇ ಇರುವ ಕಾನೂನುಗಳನ್ನ ಜಾರಿಗೊಳಿಸದೇ ಇರುವಲ್ಲಿ ಅನ್ನೋದು ಪರಿಣಿತರ ಅಭಿಪ್ರಾಯ. ಕನಿಷ್ಠ 13 ರಾಜ್ಯಗಳಲ್ಲಿ ಜಾರಿಗೊಳಿಸಲಾಗದ ಗೋ ಸಂರಕ್ಷಣಾ ಕಾಯ್ದೆಗಳು ಮತ್ತು ಗುಂಪು ಹತ್ಯೆಗಳನ್ನು ತಡೆಗಟ್ಟೋಕೆ ಉದ್ದೇಶಿಸಲಾದ ನಿಬಂಧನೆಗಳ ನಡುವೆ ಈ ವಿರೋಧಾಭಾಸ ಇರುವ ಬಗ್ಗೆ ಹೇಳಲಾಗ್ತಿದೆ. ಸ್ಥಳೀಯ ಸಮಿತಿಗಳನ್ನು ರಚಿಸುವ ನಿಬಂಧನೆಗಳು ಮೇಲ್ನೋಟಕ್ಕೆ ಈ ಕಾನೂನುಗಳು ಗೋರಕ್ಷಣೆಗಾಗಿ ಇದೆ ಅಂತ ಕಾಣುವಂತೆ ಮಾಡಿವೆ. ಆದರೆ ಗೋರಕ್ಷಣೆ ಹೆಸರಲ್ಲಿ ಈ ನಿಬಂಧನೆಗಳು ಆ ಜನರಿಗೆ ಅರೆ ಪೊಲೀಸಿಂಗ್ ಅಧಿಕಾರವನ್ನ ನೀಡುತ್ತೆ. ಇದು ಗುಂಪು ಹತ್ಯೆಗಳಿಗೆ ಕಾರಣ ಆಗ್ತಾ ಇದೆ. ಸೆಪ್ಟೆಂಬರ್ 2024ರಲ್ಲಿ ಹರಿಯಾಣದ ಚರ್ಖಿ ದಾದ್ರಿಯಲ್ಲಿ ಬಂಗಾಳದ ಗುಜ್ರಿ ಕೆಲಸಗಾರ ಸಬೀಬ್ ಮಲಿಕ್ ಗುಂಪು ಹತ್ಯೆಗೆ ಬಲಿಯಾದರು. ಗೋಮಾಂಸ ಬೇಯಿಸಿದ ಆರೋಪದ ಮೇಲೆ ಅವರನ್ನ ಹೊಡೆದು ಕೊಲ್ಲಲಾಗಿತ್ತು. ಮಲಿಕ್ ಹತ್ಯೆಯಾದ 1.5 ತಿಂಗಳ ನಂತರ ಅದು ಗೋಮಾಂಸ ಅಲ್ಲ ಅಂತ ವಿಧಿವಿಜ್ಞಾನ ವರದಿ ದೃಢಪಡಿಸಿತ್ತು. ಗೋರಕ್ಷಕರು ಸಾರ್ವಜನಿಕವಾಗಿಯೇ ಹತ್ಯೆಯನ್ನ ಒಪ್ಕೊಂಡಿದ್ರೂ ಕೂಡ ಪೊಲೀಸರು BNSನ ಸೆಕ್ಷನ್ 103(1) ಅಡಿಯಲ್ಲಿ ಕೊಲೆ ಪ್ರಕರಣವನ್ನ ದಾಖಲಿಸಿದ್ರು. 2024ರ ಆಗಸ್ಟ್ 23ರಂದು ಫರೀದಾಬಾದ್ನ 19 ವರ್ಷದ ಆರ್ಯನ್ ಮಿಶ್ರಾ ಅವರನ್ನ ಗೋಮಾಂಸ ಸಾಗಿಸ್ತಾ ಇದ್ದ ಅನುಮಾನದ ಮೇಲೆ ಗೋರಕ್ಷಕರು ಬೆನ್ನಟ್ಟಿ ಗುಂಡು ಹಾರಿಸಿ ಕೊಂದ್ರು. ಎಫ್ಐಆರ್ ಅನ್ನ ಆರಂಭದಲ್ಲಿ ಕೊಲೆ ಅಂತ ಬದಲಾಯಿಸಲಾಯಿತು. ನವೆಂಬರ್ನಲ್ಲಿ ಪೊಲೀಸರು ಸೆಕ್ಷನ್ 103(2) ಗುಂಪು ಹತ್ಯೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ರು. 2024ರ ಡಿಸೆಂಬರ್ 8ರಂದು ಜಾರ್ಖಂಡ್ನ ಸರೈಕೇಲಾ ಖರ್ಸ್ವಾನ್ ಜಿಲ್ಲೆಯ ಸಪ್ರಾ ಗ್ರಾಮದಲ್ಲಿ ಜಾನುವಾರು ಮತ್ತು ತರಕಾರಿ ವ್ಯಾಪಾರಿ ಶೇಖ್ ತಾಜುದ್ದೀನ್ ಅವರ ಮೇಲೆ ದನ ಕಳ್ತನದ ಶಂಕೆ ಮೇಲೆ ಗುಂಪು ಹಲ್ಲೆ ನಡೆಸಿತು. 5 ದಿನಗಳ ನಂತರ ಅವರು ಸಾವನ್ನಪ್ಪಿದ್ರು. ಪೊಲೀಸರು ಉದ್ದೇಶಪೂರ್ವಕವಾಗಿ ಅಪರಾಧಿಗಳನ್ನ ರಕ್ಷಿಸೋಕೆ ಗುಂಪು ಥಳಿತದ ಆರೋಪ ಹೊರಿಸೋದನ್ನ ತಪ್ಪಿಸಿದ್ದಾಗಿ ಮೃತನ ಕುಟುಂಬದವರ ವಕೀಲರು ಹೇಳಿದ್ದಾರೆ. ಜನವರಿಯಲ್ಲಿ ಘಟನೆಯ ತನಿಖೆಗಾಗಿ ತಂಡ ರಚಿಸಿದ್ದ ಜಾರ್ಖಂಡ್ ರಾಜ್ಯ ಅಲ್ಪಸಂಖ್ಯಾತ ಆಯೋಗ ಅಂದ್ರೆ JSMC ಇದನ್ನ ಗುಂಪು ಹಲ್ಲೆ ಪ್ರಕರಣ ಅಂತ ಒಪ್ಕೊಳ್ತು. ಮೇ 9, 2025ರಂದು ಒಡಿಶಾದ ಕಟಕ್ ಜಿಲ್ಲೆಯ ದಿವಾನ್ ಬಜಾರ್ ನಿವಾಸಿ 25 ವರ್ಷದ SK Rahil ಅವರನ್ನ ಕುಟುಂಬದ ಕಾರಿನಲ್ಲಿ ಸ್ನೇಹಿತ ಮತ್ತು ಸಂಬಂಧಿಯೊಂದಿಗೆ ರಾತ್ರಿ ಪ್ರಯಾಣ ಮಾಡ್ತಿದ್ದಾಗ ಗೋರಕ್ಷಕರು ಬೆನ್ನಟ್ಟಿ ಟೈರ್ಗಳನ್ನ ಪಂಚರ್ ಮಾಡಿದ ಬಳಿಕ ಅವರನ್ನ ಹೊಡೆದು ಕೊಂದು ಕಾರಿಗೆ ಬೆಂಕಿ ಹಚ್ಚಿದ್ರು. ನನ್ನ ಮಗ ದನದ ವ್ಯಾಪಾರಿ ಅಂತ ಶಂಕಿಸಿ ಮುಸ್ಲಿಂ ಅನ್ನೋ ಕಾರಣಕ್ಕಾಗಿ ಕೊಲ್ಲಲಾಗಿದೆ ಅಂತ ರಾಹಿಲ್ ತಂದೆ ಹೇಳಿದ್ರು.
ಈ ಸಂಬಂಧ ಪೊಲೀಸರು 13 ಆರೋಪಿಗಳ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸಿದ್ದಾರೆ. ಡಕಾಯಿತಿ ಯತ್ನ ತಡೆಯೋಕ್ ಹೋದದ್ದಕ್ಕೆ ಕೊಲೆಯಾಯಿತು ಅಂತ ಹೇಳಲಾಯಿತು. ದರೋಡೆ, ಕಳ್ಳತನ ಅಥವಾ ಜಾನುವಾರು ಹತ್ಯೆಗೆ ಸಂಬಂಧಪಟ್ಟ ಆರೋಪಗಳ ಅಡಿಯಲ್ಲಿ ಗುಂಪು ಹತ್ಯೆ ನಡೆದಾಗ್ಲೆಲ್ಲ ಬಲಿಪಶುಗಳ ವಿರುದ್ಧ ಪ್ರತಿ ಪ್ರಕರಣವನ್ನು ದಾಖಲಿಸೋದು ಸಾಮಾನ್ಯ ಟ್ರೆಂಡ್ ಆಗಿದೆ. ಹಲವಾರು ಘಟನೆಗಳಲ್ಲಿ ಗೋರಕ್ಷಕರು ಹಣಕ್ಕಾಗಿ ಬೇಡಿಕೆ ಇಟ್ಟು ಹಣ ಕೊಡೋಕೆ ನಿರಾಕರಿಸಿದವರನ್ನೂ ಥಳಿಸಿ ಕೊಂದಿರೋದೂ ಇದೆ. ಅಹಮದಾಬಾದ್ನ ಮಿರ್ಜಾಪುರದ 32 ವರ್ಷದ ಮಾಂಸ ವ್ಯಾಪಾರಿ ಮೊಹಮ್ಮದ್ ಭೂರಾ ಹಬೀಬುಲ್ಲಾ ಮತ್ತು ಸಯೀದ್ ಅವರ ವಿಷಯದಲ್ಲಿ ಹೀಗೆ ಆಗಿತ್ತು. 2025ರ ಏಪ್ರಿಲ್ 21ರಂದು ಅವರ ಸುಟ್ಟ ವಾಹನದಲ್ಲಿ ಹಬೀಬುಲ್ಲಾ ದೇಹ ಸುಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿತ್ತು. ಆದರೆ ಕೇಸ್ ಮಾತ್ರ ನಿರ್ಲಕ್ಷ್ಯದ ಚಾಲನೆ, ಅಪಾಯಕಾರಿ ಚಾಲನೆ ಮೊದಲಾದ ಸೆಕ್ಷನ್ಗಳ ಅಡಿಯಲ್ಲಿತ್ತು. ಮೃತ ಮತ್ತು ಬದುಕುಳಿದ ಮತ್ತೋರ್ವ ಇಬ್ಬರನ್ನೂ ಆರೋಪಿಗಳು ಅಂತ ಹೆಸರಿಸಿ ವಸ್ತುವೊಂದಕ್ಕೆ ಡಿಕ್ಕಿ ಹೊಡೆದ ನಂತರ ಕಾರು ಬೆಂಕಿಗೆ ಆಹುತಿಯಾಗಿದೆ ಅಂತ ಆರೋಪಿಸಲಾಗಿತ್ತು. ಆದರೆ ಅದಕ್ಕೆ ವಿರುದ್ಧವಾಗಿ ಮರಣೋತ್ತರ ಪರೀಕ್ಷೆ ಹಲ್ಲೆಯ ಸತ್ಯವನ್ನ ಹೇಳಿತ್ತು. ಗೋರಕ್ಷಕರು ಹಣಕ್ಕಾಗಿ ಬೇಡಿಕೆ ಇಟ್ಟರು ಮತ್ತು ಸಯೀದ್ ಅವರನ್ನ ಹೊಡೆದು ಹಬೀಬುಲ್ಲಾ ಅವರನ್ನ ಜೀವಂತವಾಗಿ ಸುಟ್ಟು ಹಾಕಿದ್ರು ಅನ್ನೋದು ನಂತರ ಬಯಲಾಗಿತ್ತು. ಹೀಗೆ ಗೋರಕ್ಷಕರು ಸುಟ್ಟು ಕೊಂದಿರೋದು ಹಬೀಬುಲ್ಲಾ ಅವರನ್ನ ಮಾತ್ರವಲ್ಲ, ಸೆಪ್ಟೆಂಬರ್ 2024ರಿಂದ ಗುಜರಾತ್ನಲ್ಲಿ ಇತರ ಇಬ್ಬರನ್ನು ಕೂಡ ಗೋರಕ್ಷಕರು ಸುಟ್ಟು ಕೊಂದಿದ್ದಾರೆ ಅಂತ ಆರೋಪಿಸಲಾಗಿದೆ. ಕರ್ನಾಟಕದ ಮಂಗಳೂರಿನಲ್ಲಿ ಕ್ರಿಕೆಟ್ ಪಂದ್ಯದ ಸಮಯದಲ್ಲಿ 37 ವರ್ಷದ ಮೊಹಮ್ಮದ್ ಅಶ್ರಫ್ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ ಆರೋಪದ ಮೇಲೆ ಗುಂಪೊಂದು ಹೊಡೆದು ಕೊಂದಿದ್ದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಇದೇ ವರ್ಷ ಏಪ್ರಿಲ್ 27ರಂದು ಅಶ್ರಫ್ ಕೊಲೆಯಾಗಿತ್ತು. ಸಚಿವ ಪರಮೇಶ್ವರ್ ನಂತರ ತಮ್ಮ ಹೇಳಿಕೆಯನ್ನ ಹಿಂತೆಗೆದುಕೊಂಡಿದ್ರು. ಮಂಗಳೂರು ಪೊಲೀಸ್ ಕಮಿಷನರ್ ಅವರೇ ಪಾಕಿಸ್ತಾನ ಪರ ಹೇಳಿಕೆ ನೀಡಿದ ಪುರಾವೆ ಇಲ್ಲ ಅಂತ ಹೇಳಿಕೆ ನೀಡಿದ್ರು. ಅಶ್ರಫ್ ಮಾನಸಿಕ ಅಸ್ವಸ್ಥ ಅನ್ನೋದು ತಡವಾಗಿ ಬಯಲಿಗೆ ಬಂತು. ಮಂಗಳೂರು ಪೊಲೀಸರು 2 ಎಫ್ಐಆರ್ಗಳನ್ನು ದಾಖಲಿಸಿದ್ರು. ಮೊದಲನೇದರಲ್ಲಿ ಅಸ್ವಾಭಾವಿಕ ಸಾವು ಅಂತ ದಾಖಲಿಸಿ ಅಶ್ರಫ್ ದೇಹದ ಮೇಲೆ ಯಾವುದೇ ಗಾಯಗಳಿಲ್ಲ ಅಂತ ಹೇಳಲಾಗಿತ್ತು. ಏಪ್ರಿಲ್ 28ರಂದು BNSನ ಸೆಕ್ಷನ್ 103(2) ಅಡಿಯಲ್ಲಿ ಎರಡನೇ ಎಫ್ಐಆರ್ ಅನ್ನು ದಾಖಲಿಸಲಾಯಿತು. ಎರಡನೇ ಎಫ್ಐಆರ್ನಲ್ಲಿ ಪಾಕ್ ಪರ ಘೋಷಣೆಯ ಯಾವುದೇ ಉಲ್ಲೇಖ ಇರಲಿಲ್ಲ. ಗುಂಪು ಹಲ್ಲೆ ಅಂತ ತಿಳಿದಿದ್ರೂ ಕೂಡ ಅಸಹಜ ಸಾವು ಅಂತ ದಾಖಲು ಮಾಡಿದ್ದಕ್ಕಾಗಿ ಇನ್ಸ್ಪೆಕ್ಟರ್ ಮತ್ತು ಇಬ್ಬರು ಕಾನ್ಸ್ಟೇಬಲ್ಗಳನ್ನ ಮಂಗಳೂರು ಪೊಲೀಸ್ ಆಯುಕ್ತರು ಅಮಾನತು ಮಾಡಿದ್ರು. ಇನ್ನು ಬೇರೆ ಪ್ರಕರಣಗಳಲ್ಲಿ ಪೊಲೀಸರು ಬಲಿಪಶುಗಳ ವಿರುದ್ಧವೇ ಆರೋಪ ಹೊರಿಸಿ ಗುಂಪು ಹತ್ಯೆ ಆರೋಪ ತಪ್ಪಿಸುವ ಕೆಲಸ ಮಾಡಿದ್ದಿದೆ. ಜುಲೈ 3, 2024ರಂದು ಉತ್ತರ ಪ್ರದೇಶದ ಶಾಮ್ಲಿಯಲ್ಲಿ ಬಂಡಿ ಎಳೆಯುವ ಫಿರೋಜ್ ಖುರೇಶಿಯ ಮೇಲೆ ಕಳ್ತನದ ಆರೋಪದ ಮೇಲೆ ಹಲ್ಲೆ ನಡೆಸಿ ಪೊಲೀಸರಿಗೆ ಒಪ್ಪಿಸಲಾಯಿತು. 2 ಗಂಟೆಗಳ ನಂತರ ಆತ ಸಾವನ್ನಪ್ಪಿದ್ದ. ಆದರೆ ಪೊಲೀಸರು ಇದನ್ನ ಗುಂಪು ಹತ್ಯೆ ಅಂತ ದಾಖಲು ಮಾಡಲೇ ಇಲ್ಲ. ಗುಂಪು ಹತ್ಯೆ ಮಾಡಲಾಗಿಲ್ಲ ಅಂತ ಸಮರ್ಥಿಸಿಕೊಂಡಿದ್ದಲ್ಲದೆ ಮರಣೋತ್ತರ ಪರೀಕ್ಷೆಯಲ್ಲಿ ಸಾವಿಗೆ ಹಲ್ಲೆ ಕಾರಣ ಅಂತ ದೃಢಪಟ್ಟಿಲ್ಲ ಅಂತ ಹೇಳಿದ್ರು. ಇನ್ನೆರಡು ಘಟನೆಗಳು ಕೂಡ ಇದೇ ರೀತಿಯಲ್ಲಿ ಮುಚ್ಚಿ ಹೋದ್ವು. ಜಾರ್ಖಂಡ್ನ ಹಜಾರಿಬಾಗ್ನಲ್ಲಿ ಮೌಲಾನಾ ಶಹಾಬುದ್ದೀನ್ ಅವರನ್ನ ಜೂನ್ 30, 2024ರಂದು ಅವರ ಬೈಕ್ ಆಕಸ್ಮಿಕವಾಗಿ ಅವಂತಿ ಯಾದವ್ ಅನ್ನೋ ಮಹಿಳೆಗೆ ಡಿಕ್ಕಿ ಹೊಡೆದ ನಂತರ ಹತ್ಯೆ ಮಾಡಲಾಯಿತು. ಆದರೆ ಪೊಲೀಸರು ಶಹಾಬುದ್ದೀನ್ ಸಾವು ಬೈಕ್ ಅಪಘಾತದಲ್ಲಿ ತಲೆಗೆ ಆದ ಗಾಯದಿಂದ ಸಂಭವಿಸಿದೆ ಅಂತ ಹೇಳಿದ್ರು.
ಅದೇ ರೀತಿ ಅಕ್ಟೋಬರ್ 19, 2024ರಂದು ಗುಜರಾತ್ನ ವಡೋದರಾದಲ್ಲಿ 21 ವರ್ಷದ ಶಹಬಾಜ್ ಖಾನ್ ಅವರನ್ನ ಕಳ್ತನದ ಆರೋಪದ ಮೇಲೆ ಗುಂಪು ಹತ್ಯೆ ಮಾಡಲಾಯಿತು. ಆದರೆ ಅವರ ಸಹಚರ ಇಮ್ರಾನ್ ತಿಲಿಯಾವಾಡ ದಾಳಿಯಿಂದ ಬದುಕುಳಿದ್ರು. ಪೊಲೀಸರು ಕೊಲೆ ಪ್ರಕರಣವನ್ನು ದಾಖಲಿಸಿ ಇಬ್ಬರ ಮೇಲೆ ದರೋಡೆ ಉದ್ದೇಶದ ಆರೋಪ ಹೊರಿಸಿದ್ರು. ಹೀಗೆ ಸಾಕಷ್ಟು ಪುರಾವೆಗಳಿದ್ರೂ ಕೂಡ ಗುಂಪು ಹತ್ಯೆಯನ್ನ ಪೊಲೀಸರು ನಿರಾಕರಣೆ ಮಾಡೋದು ನಡೀತಾನೆ ಇದೆ. ಈ ಬಗ್ಗೆ ನೀವೇನ್ ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡೋಕೆ ಮರಿಬೇಡಿ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.